ಅಕ್ರಮ ಖಾಸಗಿ ಶಾಲೆಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಅಕ್ರಮವಾಗಿ ನಡೆಸ್ತಾ ಇರುವ ಖಾಸಗಿ ಶಾಲೆಗಳ ವಿರುದ್ಧ ಕ್ರಮ ಜರುಗಿಸುವಂತೆ ಆಗ್ರಹಿಸಿ ನಮ್ಮ ಕನ್ನಡಿಗರ ವಿಜಯ ಸೇನೆ ವತಿಯಿಂದ ನಗರದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ನಗರದ ಶ್ರೀ ಚಾಮರಾಜೇಶ್ವರ ಉದ್ಯಾನವನ ಮುಂಭಾಗದಲ್ಲಿ ಜಮಾಯಿಸಿದ ಪ್ರತಿಭಟನಾ ನಿರತರು ಅಲ್ಲಿಂದ ಮೆರವಣಿಗೆ ಹೊರಟು ಭುವನೇಶ್ವರಿ ವೃತ್ತಕ್ಕೆ ತೆರಳಿ ಕೆಲಕಾಲ ಪ್ರತಿಭಟನೆ ನಡೆಸಿ ಅಕ್ರಮ ಖಾಸಗಿ ಶಾಲೆಗಳ ಭೂತ ಬಡವರ ರಕ್ತ ಹೀರುವ ದೂತ ಎಂದು ಬರೆದಿದ್ದ ಬ್ಯಾನರ್ ಅನ್ನ ಸುಟ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಂತರ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಸೇನೆಯ ಜಿಲ್ಲಾಧ್ಯಕ್ಷ ಎಂ ಮಂಜು ಎಂ ನಾಯಕ್ ಮಾತನಾಡಿ, ಖಾಸಗಿ ಶಾಲೆಗಳನ್ನು ನಡೆಸಲು ಸಂಬಂಧಪಟ್ಟ ಇಲಾಖೆಗಳಿಂದ ಅನ್ಯಕ್ರಾಂತ ಭೂಪರಿವರ್ತನೆ ಹಾಗೂ ಅಗ್ನಿಶಾಮಕ ದಳದ ವತಿಯಿಂದ ಯಾವುದೇ ಅನುಮತಿಯನ್ನ ಪಡೆಯದೆ ಕಾನೂನು ಬಾಹಿರವಾಗಿ ಶಾಲೆಗಳನ್ನು ನಡೆಸ್ತಾ ಇರುವವರ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಆಗ್ರಹ ಮಾಡಿದ್ದಾರೆ. ಈ ಅಕ್ರಮ ಶಾಲೆಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಮನವಿಯನ್ನ ಸಲ್ಲಿಸಿದ್ದ ಹಿನ್ನೆಲೆಯಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದಿಂದ ಪ್ರತಿಭಟನೆ ನಡೆಸಿದ್ದಾರೆ. ಅಲ್ಲದೆ ಜಿಲ್ಲೆಯಲ್ಲಿ ಶೇಕಡಾ 70ರಷ್ಟು ಖಾಸಗಿ ಶಾಲೆಗಳು ಅಕ್ರಮವಾಗಿ ನಡೆಯುತ್ತಿದ್ದು, ಇವುಗಳಿಗೆ ಅನುಮತಿ ನೀಡಿದ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ವಿಧಾನಸೌಧ ಮುಂಭಾಗದಲ್ಲಿ ನಮ್ಮ ಸಂಘಟನೆಯು ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ನಮ್ಮ ಕನ್ನಡಿಗರ ವಿಜಯ ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ವಿಜಯಕುಮಾರ್ ಮಾತನಾಡಿದರು. ಪ್ರತಿಭಟನೆಯಲ್ಲಿ ನಮ್ಮ ಕನ್ನಡಿಗರ ವಿಜಯ ಸೇನೆಯ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ನವೀನ್ ಕುಮಾರ್, ಸಂಘಟನೆಯ ಕಾರ್ಯದರ್ಶಿ ಶಿವು ಕೆಲ್ಲಂಬಳ್ಳಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿನೋದ್ ಕುಮಾರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಜಶೇಖರ್, ನಗರಸಭಾ ಮಾಜಿ ಸದಸ್ಯ ಶಿವರಾಜ್ ಕೆಲ್ಲಂಬಳ್ಳಿ, ಶಿವು, ಗಿರೀಶ್, ರಂಗಸ್ವಾಮಿ, ಎಸ್ಪಿ ಮಹೇಶ್, ವಾಸು ಹೊಂಡರಬಾಳು ಇತರರು ಭಾಗವಹಿಸಿದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, prajapower TV, ಚಾಮರಾಜನಗರ.
ಮುಗಿಸ್ತಾ ಬರ್ತಾ ಇದೆ. ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಅಕ್ರಮ ಖಾಸಗಿ ಶಾಲೆಗಳು ಬಹು ದೊಡ್ಡ ಮಟ್ಟದಲ್ಲಿ ತಲೆ ಎತ್ತಿ ನಿಂತಿವೆ. ಇದ್ರ ವಿಚಾರವಾಗಿ ನಾವು ಕಳೆದ 3-4 ತಿಂಗಳ ಹಿಂದೆ ಎರಡು ಅಕ್ರಮ ಖಾಸಗಿ ಶಾಲೆಗಳ ವಿರುದ್ಧ, ಒಂದ್ ಯಾವ್ದಪ್ಪ ಅಂದ್ರೆ ಹರ್ನಳ್ಳಿ ಗ್ರಾಮದ ಜ್ಞಾನದೀಪ ಪಬ್ಲಿಕ್ ಶಾಲೆ, ಮತ್ತೆ ಇನ್ನೊಂದು ಸರಗೂರು ಗ್ರಾಮದ ನ್ಯೂ ಮಿಲಿಯಂ ಶಾಲೆ, ಇದೆರಡು ವಿರುದ್ಧವಾಗಿ ನಾವು ಚಾಮರಾಜನಗರದ ಜಿಲ್ಲಾಧಿಕಾರಿಗಳಿಗೆ ಒಂದು ದೂರನ್ನು ನೀಡ್ತೀವಿ. ಏನಪ್ಪಾ ಅಂತಂದ್ರೆ, ಚಾಮರಾಜನಗರ ಜಿಲ್ಲೆ ಒಳಗಡೆ ಈ ಅಕ್ರಮ ಶಾಲೆಗಳು ತಲೆ ಎತ್ತಿ ನಿಂತಿವೆ. ಇವೆರಡು ಶಾಲೆಗಳಿಗೆ ಈ ಶೈಕ್ಷಣಿಕ ವರ್ಷ ಮಾನ್ಯತೆ ಕೊಡಬೇಡಿ. ಮತ್ತೆ ಇದೇ ತರಹ ಇರುವಂತ ಯಾವ ಯಾವ ಶಾಲೆಗಳು ಭೂ ಪರಿವರ್ತನೆ ಆಗಿಲ್ಲ, ಯಾವ ಯಾವ ಶಾಲೆಗಳು ಅಗ್ನಿಶಾಮಕ ದಳದಿಂದ ಸುರಕ್ಷಾ ಪ್ರಮಾಣ ಪತ್ರ ಪಡೆದಿಲ್ಲ, ಯಾವ ಯಾವ ಶಾಲೆಗಳು ಲೋಕೋಪಯೋಗಿ ಇಲಾಖೆಯಿಂದ ಸುರಕ್ಷಾ ಪ್ರಮಾಣ ಪತ್ರ ಪಡೆದಿಲ್ಲ, ಅವುಗಳ ಯಾವ ಶಾಲೆಗಳಿಗೂ ಮಾನ್ಯತೆಯನ್ನು ಕೊಡಕೂಡ್ದು ಅಂತ ನಮ್ಮ ಕನ್ನಡಿಗರ ವಿಜಯ ಸೇನೆಯಿಂದ ನಾವು ಜಿಲ್ಲಾಧಿಕಾರಿಗಳಿಗೆ ದೂರನ್ನ ನೀಡ್ತೇವೆ. ಇದರ ಆದೇಶದಂತೆ ಹಿಂದೆ ಇದ್ದಂತ ನಮ್ಮ ಜಿಲ್ಲಾಧಿಕಾರಿ ಅವರು ಶಿಕ್ಷಣ ಇಲಾಖೆಗೆ ಒಂದು ಆದೇಶನ ಹೊರಡಿಸ್ತಾರೆ. ಅದೇನಪ್ಪಾ ಅಂತಂದ್ರೆ, ಚಾಮರಾಜನಗರ ಜಿಲ್ಲೆ ಒಳಗಡೆ ಯಾವ ಯಾವ ಶಾಲೆಗಳು ಭೂ ಪರಿವರ್ತನೆ ಆಗಿಲ್ಲ, ಯಾವ ಯಾವ ಶಾಲೆಗಳು ಅಗ್ನಿಶಾಮಕ ದಳದಿಂದ ಪ್ರಮಾಣ ಪತ್ರ ಪಡೆದಿಲ್ಲ, ಯಾವ ಯಾವ ಶಾಲೆಗಳು ಲೋಕೋಪಯೋಗಿ ಇಲಾಖೆಯಿಂದ ಪ್ರಮಾಣ ಪತ್ರ ಪಡೆದಿಲ್ಲ, ಅದು ಯಾವುದೇ ಶಾಲೆಗಳಿಗೂ ಮಾನ್ಯತೆಯನ್ನು ಕೊಡಕೂಡದು ಅಂತ ನಮ್ಮ ಜಿಲ್ಲಾಧಿಕಾರಿಗಳು ಆದೇಶವನ್ನ ಮಾಡ್ತಾರೆ. ಇದರ ವಿಚಾರವಾಗಿ ಈ ಆದೇಶದಂತೆ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಚಾಮರಾಜನಗರ ಜಿಲ್ಲೆಯ ಬಹುತೇಕ ಶಾಲೆಗಳಿಗೆ, ಬಹುತೇಕ ಅಕ್ರಮ ಶಾಲೆಗಳಿಗೆ ಮಾನ್ಯತೆಯನ್ನ ಕೊಡಲು ನಿರಾಕರಿಸ್ತಾರೆ. ಇದನ್ನ ತಿಳಿದಂತ ನಮ್ಮ ಚಾಮರಾಜನಗರದ ಖಾಸಗಿ ಶಾಲೆಯ ಒಕ್ಕೂಟಗಳು ಆ ಅಕ್ರಮ ಶಾಲೆಗಳಿಗೆ ಬೆಂಬಲವಾಗಿ ನಿಂತು ಕಳೆದ ದಿನಾಂಕ 20/1/2020ನೇ ತಾರೀಕು ಬಹುದೊಡ್ಡ ಮಟ್ಟದಲ್ಲಿ ಯಾವ ಯಾವ ಶಾಲೆಗಳು ಅಕ್ರಮವಾಗಿ ನಡೀತಿದೆ, ಎಲ್ಲಾ ಶಾಲಾ ವೃಂದದವರ, ಶಿಕ್ಷಕ ವೃಂದದವ್ರನ್ನ ಸೇರಿಸ್ಕೊಂಡು ಒಂದು ದೊಡ್ಡ ಮಟ್ಟಿಗೆ ಬೇಡಿಕೆಗಳ ರೂಪದಲ್ಲಿ ಪ್ರತಿಭಟನೆ.
ಚಾಮರಾಜನಗರ ಜಿಲ್ಲೆಯೊಳಗೆ ಅಕ್ರಮಗಳು, ಭ್ರಷ್ಟಾಚಾರಗಳು ಒಂದಲ್ಲ ಎರಡಲ್ಲ. ಖಾಸಗಿ ಶಿಕ್ಷಣ ಸಂಸ್ಥೆಗಳವರು ಏನಾದ್ರೂ ಸಮಾಜ ಸೇವೆ ಮಾಡ್ಲಿಕ್ಕೆ ಶಿಕ್ಷಣ ಸಂಸ್ಥೆಗಳನ್ನು ಮಾಡ್ಕೊಂಡಿದ್ದಾವ ಅನ್ನುವಂಥದ್ದನ್ನ ನಾವು ಯೋಚಿಸ್ಬೇಕಾಗ್ತದೆ. ಇವತ್ತು ಬಡವರ ಮಗ, ಮಧ್ಯಮ ವರ್ಗದವನ ಮಗ, ಕೂಲಿ ಕಾರ್ಮಿಕನ ಮಗ, ಕೈಯಲ್ಲಾಗದವರ ಮಕ್ಕಳು ಶಾಲೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಹೋದ್ರೆ ಇವರೇನಾದ್ರೂ ಉಚಿತವಾಗಿ ಶಿಕ್ಷಣವನ್ನ ನೀಡ್ತಾರಾ? ಅದಕ್ಕಾಗಿ ಇವರಿಗೆ ಸರ್ಕಾರ ಅಥವಾ ಜಿಲ್ಲಾಡಳಿತ ಮಾನ್ಯತೆಗಳನ್ನ ಕೊಡಬೇಕಾ, ರಿಯಾಯಿತಿಗಳನ್ನ ಕೊಡಬೇಕಾ ಅನ್ನುವಂಥದ್ದು ನಮ್ಮ ಕನ್ನಡಿಗರ ವಿಜಯ ಸೇನೆಯ ಪ್ರಶ್ನೆ. ಯಾವ ಪುರುಷಾರ್ಥಕ್ಕಾಗಿ ನೀವು ಶಾಲೆಗಳನ್ನು ಮಾಡ್ತಾ ಇದ್ರಿ? ಮಕ್ಕಳ ವಿದ್ಯಾಭ್ಯಾಸ ಕಲೀಲಿ ಅಂತನಾ? ಅಲ್ಲ, ಶಿಕ್ಷಣದ ಹೆಸರಿನಲ್ಲಿ ಹಣವನ್ನ ಮಾಡಬೇಕು, ಶಿಕ್ಷಣದ ಹೆಸರಿನಲ್ಲಿ ಬಡ ಜನರ ರಕ್ತವನ್ನ ಹೀರಬೇಕು, ಶಿಕ್ಷಣದ ಹೆಸರಿನಲ್ಲಿ ಬಡವರನ್ನ ತುಳಿಬೇಕೆನ್ನುವಂಥದ್ದು ಈ ಖಾಸಗಿ ಶಿಕ್ಷಣ ಸಂಸ್ಥೆಯವರ ಉದ್ದೇಶ. ಇವರ ಉದ್ದೇಶ ನಿಜವಾಗಿದ್ದಿದ್ರೆ ನಾನು ಚಾಲೆಂಜ್ ಅನ್ನು ಮಾಡ್ತೇನೆ, ನಿಮಗೆ ನೈತಿಕತೆ ಇದ್ರೆ ಹಣವನ್ನ ಬಿಟ್ಟು ಶಾಲೆಗಳನ್ನು ನಡೆಸಿ ಸಂಘಟನೆ ನಾವು ಸಪೋರ್ಟ್ ಅನ್ನು ಮಾಡ್ತೇವೆ. ಅದನ್ನು ಹೊರತುಪಡಿಸಿ ಏನಾದ್ರೂ ಜಿಲ್ಲಾಧಿಕಾರಿಗಳಾಗ್ಲಿ ಅಥವಾ ರಾಜ್ಯ ಸರ್ಕಾರವಾಗ್ಲಿ ಅನಧಿಕೃತವಾಗಿ ಅನುಮತಿಯನ್ನ ಕೊಟ್ಟಿದ್ದೇ ಆದಲ್ಲಿ ಬಡವನು ಕಟ್ಟುವಂತಹ ಬಿಲ್ಡಿಂಗ್ಗಳಿಗೂ ಸಹ ಅದೇ ನಿಯಮವನ್ನ ಜಾರಿ ಮಾಡಬೇಕಾಗ್ತದೆ. ಎಚ್ಚರಿಕೆ. ಇವತ್ತೇನ ರಾಜ್ಯ ಸರ್ಕಾರ, ಚಾಮರಾಜನಗರ ಜಿಲ್ಲಾಡಳಿತ ಇವತ್ತೇನಾದ್ರೂ ಅಕ್ರಮ ಶಾಲೆಗಳಿಗೆ ನೀವು ಮಾನ್ಯತೆಯನ್ನ ಕೊಡೋದಾದ್ರೆ ಬಡವ ಕಟ್ಟುವಂತಹ ಕೈಗಾರಿಕಾ ಬಿಲ್ಡಿಂಗ್ಗಳಿಗೂ ಸಹ ನೀವು ಮಾನ್ಯತೆ ಕೊಡಬೇಕಾಗ್ತದೆ. ಎಚ್ಚರಿಕೆ. ನಮ್ಮ ಒತ್ತಾಯ ಇಷ್ಟೇ, ಅಕ್ರಮ ಶಾಲೆಗಳನ್ನ ರಾಜ್ಯದಿಂದ, ನಮ್ಮ ಚಾಮರಾಜನಗರ ಜಿಲ್ಲೆಯಿಂದ ತೊಲಗಿಸಬೇಕು. ಯಾರು ಸರ್ಕಾರದ ನಿಯಮಗಳನ್ನ, ಸರ್ಕಾರದ ಬೈಲಾಗಳನ್ನ, ನೀತಿ ನಿಯಮಾವಳಿಗಳನ್ನ ಅನುಸರಿಸ್ತಾರೆ ಅವರಿಗೆ ಅನುಮತಿಯನ್ನ ಕೊಡಬೇಕಾಗಿರ್ತಕ್ಕಂಥದ್ದು ಧರ್ಮ ಕೊಡೋಣ. ಅದನ್ನು ಹೊರತುಪಡಿಸಿ ಯಾವುದೋ ಒಂದು ಸೀಟ್ ಹೌಸ್ ಅನ್ನ ಮಾಡ್ಕೊಂಡು ಅಲಿಲೇಷನ್ಗಳನ್ನ ಮಾಡದೆ, ಭೂ ಪರಿವರ್ತನೆಗಳನ್ನ ಮಾಡದೆ, ಸರ್ಕಾರದ ನಿಯಮಗಳನ್ನು ಉಲ್ಲಂಘಿಸ್ತಾ ಇರುವಂತಹ ಅಕ್ರಮ ಶಾಲೆಗಳಿಗೆ ಯಾವುದೇ ಕಾರಣಕ್ಕೂ ವಿನಾಯಿತಿಯನ್ನ ನೀಡಿಕೊಡುದು ಎನ್ನುವಂತಹ ಒತ್ತಾಯ ನಮ್ಮ ಕನ್ನಡಿಗರ ವಿಜಯ ಸೇನೆ ಸಂಘಟನೆ ಇದು. ಹೋರಾಟಕ್ಕೆ ಜನಸಂಖ್ಯೆ ಇಂಪಾರ್ಟೆಂಟ್ ಅಲ್ಲ.